ಪ್ರೀತಿಯ ಮುದ್ದು ಮಕ್ಕಳಿಗೆ Tejas science maths YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿ ಅಧ್ಯಾಯ 2 ಬಹುಪದೋಕ್ತಿಗಳು ಎಂಬ ಈ ಪಾಠದಲ್ಲಿ ಈ ಪಾಠದ ಕುರಿತು ಇಂಟ್ರೊಡಕ್ಷನ್ ಪಾರ್ಟ್ ಇದು ಮಕ್ಕಳೇ. ಇದರಲ್ಲಿ ಬಹುಪದೋಕ್ತಿಗಳು ಎಂದರೆ ಏನು? ಹೋದ ಕ್ಲಾಸಲ್ಲಿ 9ನೇ ತರಗತಿಯಲ್ಲಿ 8ನೇ ತರಗತಿ ಬಹುಪದೋಕ್ತಿಗಳ ಬಗ್ಗೆ ನೀವು ಅಧ್ಯಯನ ಮಾಡಿದ್ದೀರಿ. ಈ ವಿಡಿಯೋದಲ್ಲಿ ಸ್ವಲ್ಪ ಅದರ ಪುನರ್ಮನನ ಮಾಡಿ ಇದರ ಮುಂದೆ ಬರ್ತಕ್ಕಂಥ ಅಭ್ಯಾಸಗಳನ್ನು ಅಧ್ಯಯನ ಮಾಡೋಣ. ಇಲ್ಲಿ ಮೊದಲನೇ ಬಹುಪದೋಕ್ತಿ ಅಂತ ಅಂದಾಗ ಋಣಾತ್ಮಕವಲ್ಲದ ಘಾತ ಸೂಚಿಯನ್ನು ಬೀಜೋಕ್ತಿಗಳಿಗೆ ಏನಂತ ಕರೀತಾರೆ ಅಂದ್ರೆ ಬಹುಪದೋಕ್ತಿ ಅಂತ ಕರೀತಾರೆ. ಈಗ ಉದಾಹರಣೆ ಯಾವ್ಯಾವ ಅಂತಂದ್ರೆ 2x 3x minus 2 ಕಾಮ 6x² minus 7 plus 5x² dash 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 ಇವೆಲ್ಲ ಏನು ಬಹುಪದೋಕ್ತಿಗಳು. ಈ ಬಹುಪದೋಕ್ತಿಯ ಮೇಲೆ 5x ಇದ್ರ ಘಾತ 2 ಅದ ರೀ. ಇದು ಘಾತ ಅಂತ ಏನಂತ ಕರೀತಾರೆ? ಮಹತ್ತಮ ಘಾತ, ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರೀತಾರ. ಹಾಗಾದ್ರೆ ಡಿಗ್ರಿ ಎಂದರೆ ಏನು, ಮಹತ್ತಮ ಘಾತ ಎಂದರೆ ಏನು ಅಂತ ಅಂದಾಗ, ಮಹತ್ತಮ ಘಾತ ಯಾವುದೇ ಬಹುಪದೋಕ್ತಿಯಲ್ಲಿ ಅಂತಂದ್ರೆ ವರ್ಗ ಬಹುಪದೋಕ್ತಿ ಆಗಿರ್ಬೋದು, ರೇಖಾತ್ಮಕ ಬಹುಪದೋಕ್ತಿ ಆಗಿರ್ಬೋದು ಅಥವಾ ಘನ ಬಹುಪದೋಕ್ತಿ ಆಗಿರ್ಬೋದು, ಯಾವುದೇ ಒಂದು ಬಹುಪದೋಕ್ತಿಯಲ್ಲಿ ಆ ಒಂದು ಚರಾಕ್ಷರದ ಹೊಂದಿರುವ ದೊಡ್ಡ ಘಾತವನ್ನು ಅದಕ್ಕೆ ಏನಂತ ಡಿಗ್ರಿ ಅಥವಾ ಮಹತ್ತಮ ಘಾತ ಅಂತ ಕರೀತಾರೆ. ಉದಾಹರಣೆಗಾಗಿ 9x² plus 3x minus 7x³ ಅಂತದ್ರಿ. ಇದರಲ್ಲಿ ಮಹತ್ತಮ ಘಾತ ಇಲ್ಲಿ 9x² ಅದ ಮತ್ತು ಈ ಕಡೆ 7x³ ಅಂತದ. ಇವು ಎರಡರಲ್ಲಿ ಮಹತ್ತಮ ಘಾತ ಚರಾಕ್ಷರ ಹೊಂದಿರೋ ಘಾತವನ್ನು ನೋಡ್ಬೇಕ್ರಿ. ಚರಾಕ್ಷರ ಇಲ್ಲಿ ಒಂದು 9x ಚರಾಕ್ಷರ ಏನಂದ್ರೆ x ಅದ, ಅದರ ಘಾತ 2 ಅದ. ಅದೇ ರೀತಿ ಇಲ್ಲಿ 7 ಮತ್ತು x³ ರಲ್ಲಿ ಇದ್ರ ಘಾತ 3 ಅದ. ಇವು ಎರಡರಲ್ಲಿ ಯಾವ್ದು ದೊಡ್ಡದಂತ 3 ಇದಿಂದ ದೊಡ್ಡದ. ಹಾಗಾಗಿ ಮಹತ್ತಮ ಘಾತ ಎಷ್ಟು? 3. ಈ ಬಹುಪದೋಕ್ತಿಯಲ್ಲಿ ಎಷ್ಟು ವಿಧಗಳಂತ ಅಂದಾಗ ಈ ಬಹುಪದೋಕ್ತಿಯಲ್ಲಿ 3 ವಿಧಗಳವ್ರಿ. ಒಂದನೇದಾಗಿ ರೇಖಾತ್ಮಕ ಬಹುಪದೋಕ್ತಿ. ಈ ರೇಖಾತ್ಮಕ ಬಹುಪದೋಕ್ತಿ ಎದಕ್ಕಂತಾರಂದ್ರ ಮಹತ್ತಮ ಘಾತ ಒಂದಾಗಿರೋ ಬಹುಪದೋಕ್ತಿಗೆ ಏನಂತ ಕರೀತಾರ? ರೇಖಾತ್ಮಕ ಬಹುಪದೋಕ್ತಿ ಅಂತ ಕರೀತಾರೆ. ಉದಾಹರಣೆಗಾಗಿ 7x ಮೈನಸ್ 6 ಕಾಮ 4 ಎಕ್ಸ್ ಪ್ಲಸ್ 9 ಡ್ಯಾಶ್ ಡ್ಯಾಶ್ ಡ್ಯಾಶ್. ಇವೆಲ್ಲ ಇಂಥವು ಇರ್ತಕ್ಕಂಥ ಅಂದ್ರೆ ಚರಾಕ್ಷರ ಗಮನಿಸ್ಬೇಕು ಮಕ್ಕಳೇ. ಚರಾಕ್ಷರ ಗಮನಿಸಿದಾಗ ಚರಾಕ್ಷರದ ಘಾತ ಏನೂ ಇಲ್ಲ ರೀ. 7 ಎಕ್ಸ್ ದಾಗೂ ಏನೂ ಇಲ್ಲ ಮತ್ತು 4 ಎಕ್ಸ್ ದಾಗ ಚರಾಕ್ಷರದ ಘಾತ ಏನೂ ಇಲ್ಲ. ಏನೂ ಇಲ್ಲ ಅಂತಂದ್ರೆ ಅದ್ರ ಘಾತ ಏನಿರ್ತದ? ಒಂದ್ ಇರ್ತದ. ಅದರಿಂದ ಇಂಥ ಒಂದು ಬಹುಪದೋಕ್ತಿಗೆ ಏನಂತ ಕರೀತಾರ? ವರ್ಗ ಬಹುಪದೋಕ್ತಿ, ಸಾರಿ, ರೇಖಾತ್ಮಕ ಬಹುಪದೋಕ್ತಿ ಅಂತ ಕರೀತಾರ. ಇದರ ಆದರ್ಶ ರೂಪ a x plus b bracket a is not equal to 0 ಅಂತಂದಾಗ ಇಲ್ಲಿ ಎ ಮತ್ತು ಬಿಗಳು ವಾಸ್ತವ ಸಂಖ್ಯೆಗಳಾಗಿರ್ತಾವ ಮತ್ತು ಎಕ್ಸ್ ಎಂಬುದು ಒಂದು ಚರಾಕ್ಷರ ಅದ ರೀ. ಆದ್ದರಿಂದ ಎಕ್ಸ್ ಎಂಬುದೊಂದು ಚರಾಕ್ಷರ. ಬಹುಪದೋಕ್ತಿ ಮಹತ್ತಮ ಘಾತ 2 ಆಗಿರೋ ಬಹುಪದೋಕ್ತಿಗೆ ವರ್ಗ ಬಹುಪದೋಕ್ತಿ ಅಂತ ಕರ್ತಾರ. ಉದಾಹರಣೆ ಯಾವ್ಯಾವ ಅಂತಂದಾಗ 2 ಎಕ್ಸ್ ಸ್ಕ್ವಯರ್ ಪ್ಲಸ್ 5 ಕಾಮ ವೈ ಸ್ಕ್ವಯರ್ ಮೈನಸ್ 6 ಕಾಮ 5 ಎಕ್ಸ್ ಸ್ಕ್ವಯರ್ ಪ್ಲಸ್ 3 ಎಕ್ಸ್. ಇಲ್ಲಿ ಇಂಥ ಬಹುಪದೋಕ್ತಿಗೆ ಏನಂತ ಕರ್ತಾರ? ವರ್ಗ ಬಹುಪದೋಕ್ತಿ. ವರ್ಗ ಅಂತಂದಾಗ ಯಾವುದೇ ಒಂದು ಚರಾಕ್ಷರ. ಮೊದಲನೇ ಉದಾಹರಣೆ ಅದ ರೀ, 2 ಎಕ್ಸ್ ಸ್ಕ್ವಯರ್ ಪ್ಲಸ್ 5 ಅಂತಂದಾಗ ಈ ಒಂದು ಬಹುಪದೋಕ್ತಿಯಲ್ಲಿ ಚರಾಕ್ಷರ ಯಾವ್ದದ ರೀ? ಎಕ್ಸ್ ಅದ. ಎಕ್ಸ್ ಘಾತ ಎಷ್ಟದ ರೀ? 2 ಅದ. ಯಾವುದೇ ಒಂದು ಬಹುಪದೋಕ್ತಿಯಲ್ಲಿ ಚರಾಕ್ಷರ ಘಾತ 2 ಇದ್ದಾಗ ಅಂತ ಬಹುಪದೋಕ್ತಿಗೆ ಏನಂತ ಕರೀತಾರ? ವರ್ಗ ಬಹುಪದೋಕ್ತಿ ಅಂತ ಕರೀತಾರ. ಈ ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಅಂತ ನಾವು ನೋಡಿದಾಗ a x square plus b x plus c. ಇಲ್ಲಿ ಬ್ರಾಕೆಟ್ ದಾಗ ಒಂದು ಕಂಡೀಷನ್ ಅದ ರೀ. ಏನಂತಂದ್ರೆ ಎ ಯಾವಾಗ್ಲೂ 0 ಆಗಿರ್ಬಾರ್ದು. A is not equal to 0. ಇಲ್ಲಿ ಎ ಕಾಮ ಬಿ ಮತ್ತು ಸಿ ಗಳು ವಾಸ್ತವ ಸಂಖ್ಯೆಗಳು. ಎ, ಬಿ ಮತ್ತು ಸಿ ಗಳು ಏನಿರ್ತಾರೆ? ವಾಸ್ತವ ಸಂಖ್ಯೆಗಳು ಅವ. ಮತ್ತು ಸಿ ಎಂಬ ಇದು ಎಕ್ಸ್ ಎಂಬುದೇನು ಚರಾಕ್ಷರ ಅದ ರೀ. ಅದೇ ರೀತಿ ಮೂರನೇದು ಘನ ಬಹುಪದೋಕ್ತಿ. ಮೂರನೇದು ಘನ ಬಹುಪದೋಕ್ತಿ. ಮಹತ್ತಮ ಘಾತ 3 ಆಗಿರೋ ಬಹುಪದೋಕ್ತಿಗೆ ಘನ ಬಹುಪದೋಕ್ತಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ 3 ಎಕ್ಸ್ ಕ್ಯೂಬ್ ಮೈನಸ್ 2 x square plus x minus 1 ಕಾಮ 8 ಎಕ್ಸ್ ಕ್ಯೂಬ್ ಮೈನಸ್ 6 ಎಕ್ಸ್ ಸ್ಕ್ವಯರ್ ಪ್ಲಸ್ 3 ಎಕ್ಸ್ ಪ್ಲಸ್ 2. ಈ ಎರಡು ಉದಾಹರಣೆಗಳು ಕೊಟ್ಟಿದ್ದವ್ರಿ. ಈ ಎರಡು ಉದಾಹರಣೆಗಳದಾಗ ನಾವು ಗಮನಿಸಿದಾಗ ಇಲ್ಲಿ ಮೊದಲನೇ ಉದಾಹರಣೆಯಲ್ಲಿ 3 ಎಕ್ಸ್ ಕ್ಯೂಬ್ ಮತ್ತು 2 ಎಕ್ಸ್ ಸ್ಕ್ವಯರ್ ಅದ ರೀ. ಇದರಲ್ಲಿ ಚರಾಕ್ಷರ ಎಂಬುದು ಎಕ್ಸ್, ಇದರನ್ನು ಎಕ್ಸ್. ಇದರ ಘಾತ ನೋಡಿದಾಗ ಈ ಎರಡನೇ ಇದರಲ್ಲಿ ಎರಡು ಘಾತ ಅದ ರೀ, ಇದರಲ್ಲಿ 3 ಘಾತ ಅದ. 2 ಮತ್ತು 3ರಲ್ಲಿ 3 ದೊಡ್ಡದು. ಹಾಗಾಗಿ ಘನ ಬಹುಪದೋಕ್ತಿ ಅಂದ್ರ ಆ ಒಂದು ಬಹುಪದೋಕ್ತಿಯಲ್ಲಿ ಚರಕ್ಷರ ಹೊಂದಿರೋ ಘಾತ 3 ಇರ್ಬೇಕ್ರಿ. 3 ಇದ್ದಾಗ ಅದಕ್ಕೆ ಏನಂತ ಕರಿತಾರ ಅಂದ್ರ ಘನ ಬಹುಪದೋಕ್ತಿ ಅಂತ ಕರಿತಾರ್ರಿ. ಅದೇ ರೀತಿ ಇದರ ಆದರ್ಶ ರೂಪವನ್ನು ನಾವು ನೋಡಿದಾಗ a x cube plus b x square plus c x plus d. ಇಲ್ಲಿ bracket a is not equal to 0. ಇಲ್ಲಿ ಎ, ಬಿ, ಸಿ, ಡಿ ವಾಸ್ತವ ಸಂಖ್ಯೆಗಳು ಮತ್ತು ಎಕ್ಸ್ ಎಂಬುದು ಚರಕ್ಷರ ಆಗಿದೆ ರೀ. ಬಹುಪದೋಕ್ತಿ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ. ಶೂನ್ಯತೆಗಳ ಎದಕ್ಕಂತ ನಂಬುದು ಇಲ್ಲಿ ನೋಡೋಣ. ಯಾವುದೇ ಒಂದು ಬಹುಪದೋಕ್ತಿಯನ್ನು, ಅಂದರೆ ಯಾವ ಬಹುಪದೋಕ್ತಿ ಅಂತಂದ್ರೆ ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳನ್ನು ನಕ್ಷಾ ರೂಪದಲ್ಲಿ ವ್ಯಕ್ತಪಡಿಸಿದಾಗ ರೇಖೆಯು ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುಗಳಿಗೆ ಆ ಒಂದು ಬಹುಪದೋಕ್ತಿಯ ಏನಂತ ಕರ್ತಾರ? ಶೂನ್ಯತೆಗಳನ್ನು ಕರೀತಾರೆ. ಈ ಉದಾಹರಣೆಗಾಗಿ ಒಂದು ಉದಾಹರಣೆಯನ್ನು ಗಮನಿಸಿದಾಗ ನಾವು ಇಲ್ಲಿ ಒಂದು ಉದಾಹರಣೆಗಳನ್ನು ಕೊಟ್ಟಿದ್ದರಿ. ಏನಂತಂದಾಗ ಇದು ಒಂದು ಎಕ್ಸ್ ಅಕ್ಷ, ಇದು ಒಂದು ಎಕ್ಸ್ ಅಕ್ಷ, ಇದು ವೈ ಅಕ್ಷ, ಇಲ್ಲಿ ಮಧ್ಯದಲ್ಲಿ 0. ಈ ಒಂದು ಬಹುಪದೋಕ್ತಿ ಏನ ಹೇಳಿದ ಅಂತಂದಾಗ ಇಲ್ಲಿ ಮ್ಯಾಲ ಕೊಟ್ಟಿದ್ದದ ನೋಡ್ರಿ. ಯಾವುದೇ ಒಂದು ಬಹುಪದೋಕ್ತಿ ಅಂದರೆ ರೇಖಾತ್ಮಕ ಆಗ್ಲಿ ಅಥವಾ ವರ್ಗ ಆಗ್ಲಿ ಅಥವಾ ಘನ ಆಗ್ಲಿ, ನಕ್ಷ ರೂಪದಲ್ಲಿ ವ್ಯಕ್ತಪಡಿಸಿದಾಗ, ನಕ್ಷ ರೂಪದಲ್ಲಿ ಈ ರೀತಿ ನಕ್ಷ ರೂಪದಲ್ಲಿ ವ್ಯಕ್ತಪಡಿಸಿದಾಗ ರೇಖೆಯು ಎಕ್ಸ್ ಅಕ್ಷವನ್ನು ಛೇದಿಸುವ, ಇದೊಂದು ರೇಖೆ ಅದ ನೋಡಿ, ಇದು ರೇಖೆ ಎಂಬುದ್ರಿ ಈ ಎಕ್ಸ್ ಅಕ್ಷಕ್ಕೆ ಛೇದಿಸಬೇಕ್ರಿ. ಛೇದಿಸುವ ಬಿಂದುಗಳಿಗೆ ಅಂತಂದ್ರೆ ಛೇದಿಸುವ ಇದು ಬಿಂದು ಅದ ನೋಡ್ರಿ, ಈ ಒಂದು ಬಿಂದುಗೆ ಏನಂತ ಕರ್ತಾರ? ಆ ಒಂದು ಬಹುಪದೋಕ್ತಿಯ ಶೂನ್ಯತೆ ಅಂತ ಕರೀತಾರೆ. ಈ ಉದಾಹರಣೆ ಒಂದು ಇಲ್ಲಿ ನಿಮಗೂ ಕೊಟ್ಟಿನದರಿ. ಏನಂತಂದಾಗ ಇಲ್ಲಿ ಇದು ಒಂದು ರೇಖೆ ರೀ, ಎಕ್ಸ್ ಅಕ್ಷ ಮೇಲೆ ಎಲ್ಲೂ ಛೇದಿಸಲ್ರಿ. ಆದ್ದರಿಂದ ನಕ್ಷೆಯು ಎಕ್ಸ್ ಅಕ್ಷೆಯನ್ನು ಯಾವುದೇ ಬಿಂದುವಿನಲ್ಲಿ ಛೇದಿಸುವುದಿಲ್ಲ. ಈ ರೇಖೆ ಎಂಬುದು ಎಕ್ಸ್ ಅಕ್ಷೆಗೂ ಎಲ್ಲೂ ಛೇದಿಸುವುದಿಲ್ಲ. ಆದ್ದರಿಂದ ಆ ಬಹುಪದೋಕ್ತಿಯನ್ನು ಹೊಂದಿರುವ ಶೂನ್ಯತೆಗಳ ಸಂಖ್ಯೆ ಎಷ್ಟ್ರಿ? 0 ರೀ. ಈ ಬಹುಪದೋಕ್ತಿಯನ್ನು ಹೊಂದಿರುವ ಶೂನ್ಯತೆಗಳ ಸಂಖ್ಯೆ ಎಷ್ಟಂತ ಕರೆದಾಗ ಅದ್ರ ಎಷ್ಟ್ರಿ? 0 ರೀ. ಹಾಗಾಗಿ ಇದು ಒಂದು ಶೂನ್ಯತೆಯನ್ನು ಕಂಡುಹಿಡಿಯುವ ಒಂದು ಶೂನ್ಯತೆಗಳ ರೇಖಾಗಣಿತೆಯ ಅರ್ಥದಲ್ಲಿ ಇದು ಎರಡನೇ ಉದಾಹರಣೆ. ಇಲ್ಲಿ ಒಂದು ರೇಖೆ ಎಂಬುದು ಎಕ್ಸ್ ಅಕ್ಷದಲ್ಲಿ ಏನಾಗ್ಯದ್ರಿ? ಛೇದಿಸ್ಯದ. ಆದ್ದರಿಂದ ನಕ್ಷೆಯು ಎಕ್ಸ್ ಅಕ್ಷವನ್ನು ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ. ಆದ್ದರಿಂದ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟ್ರಿ? ಒಂದ್ರಿ. ಇಲ್ಲಿ ಈ ಒಂದು ಬಹುಪದೋಕ್ತಿಯಲ್ಲಿ ಏನಾಗ್ಯದ್ರಿ? ಈ ಒಂದು ಎಕ್ಸ್ ಅಕ್ಷದಲ್ಲಿ ಆ ರೇಖೆಯನ್ನು ಛೇದಿಸದ. ಆದ್ದರಿಂದ ಛೇದಿಸುವ ಬಿಂದುಗಳ ಸಂಖ್ಯೆ ಎಷ್ಟು ಅಂತಂದಾಗ ಒಂದು. ಇಲ್ಲಿ ಎರಡನೇ ಉದಾಹರಣೆಯನ್ನು ನಾವು ಗಮನಿಸಿದಾಗ ಇಲ್ಲಿ ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ. ಈ ಎಕ್ಸ್ ಅಕ್ಷ ಮೇಲೆ ಈ ಒಂದು ರೇಖೆ ಬಿಂದು ಛೇದಿಸುವ ಬಿಂದುಗಳಂತಂದಾಗ ಇಲ್ಲೊಂದು ಬಿಂದು ಅದ ರೀ, ಇಲ್ಲೊಂದು ಬಿಂದು ಅದ. ಎರಡು ಬಿಂದುಗಳನ್ನು ಈ ಎಕ್ಸ್ ಅಕ್ಷ ಮೇಲೆ ಛೇದಿಸುವ. ಆದ್ದರಿಂದ ನಕ್ಷೆಯು ಎಕ್ಸ್ ಅಕ್ಷವನ್ನು ಎರಡು ಬಿಂದುವಿನಲ್ಲಿ ಛೇದಿಸುತ್ತದೆ. ಆದ್ದರಿಂದ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ ಎರಡ್ರಿ ಮಕ್ಕಳೇ, ಎರಡು. ವರೆಗೂ ಈ ಅಧ್ಯಾಯದ ಕುರಿತು ಇಂಟ್ರೊಡಕ್ಷನ್ ಪಾರ್ಟ್ ನೋಡಿದೆ. ಇದೇ ವಿಡಿಯೋದಲ್ಲಿ ಈ ಅಭ್ಯಾಸ ಸಂಬಂಧಪಟ್ಟಂತ ಮೊದಲನೇ ಅಭ್ಯಾಸ, ಅಭ್ಯಾಸ 2.1. ಇದು ಮೊದಲನೇ ಪ್ರಶ್ನೆ ಏನಂತದಂಗ, y is equal to p of x the ನಕ್ಷೆಯನ್ನು ಕೆಳಗೆ ಚಿತ್ರದಲ್ಲಿ ನೀಡಿದ್ದು, ಇಲ್ಲಿ ಪಿ ಆಫ್ ಎಕ್ಸ್ ಎಂಬುದು ಬಹುಪದೋಕ್ತಿಯಾಗಿದೆ. ಪ್ರತಿ ಸಂದರ್ಭದಲ್ಲಿಯೂ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಆರು ಚಿತ್ರ ಉಪಪ್ರಶ್ನೆಗಳಿವೆ ಮಕ್ಕಳೇ. ಈ ಆರು ಉಪಪ್ರಶ್ನೆಗಳಲ್ಲಿ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಇದರಲ್ಲಿ ಇಲ್ಲಿ ಇದು ಮೊದಲನೇ ಉಪಪ್ರಶ್ನೆ. ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಎಕ್ಸ್ ಅಕ್ಷದಲ್ಲಿ ಯಾವುದೋ ಒಂದು ರೇಖೆ ಬಿಂದುವನ್ನು ಛೇದಿಸುವುದಿಲ್ಲ. ಈ ರೇಖೆಯ ಬಿಂದು ಎಂಬುದು ಇಲ್ಲಿ ವೈ ಅಕ್ಷ ಮೇಲೆ ಛೇದಿಸುವುದರಿಂದ ಈ ಒಂದು ಮೊದಲನೇ ಉಪಪ್ರಶ್ನೆದ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ ಎರಡು. ಅದೇ ರೀತಿ ಎರಡನೇ ಉಪಪ್ರಶ್ನೆ, ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಇದು ಎಕ್ಸ್ ಅಕ್ಷೆಯಲ್ಲಿ ಇದು ಒಂದು ರೇಖೆ ಎಲ್ಲಿ ಛೇದಿಸಿದ ಅಂದ್ರೆ ಇಲ್ಲೊಂದು ಬಿಂದುವಿನಲ್ಲಿ ಛೇದಿಸಿದರಿ. ಆದ್ದರಿಂದ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ ಒಂದು. ಅದೇ ರೀತಿ ಈ ಒಂದು ಮೂರನೇ ಉಪ ಪ್ರಶ್ನೆಯಲ್ಲಿ ವೈ ಅಕ್ಷ, ಇದು ಎಕ್ಸ್ ಅಕ್ಷ. ಎಕ್ಸ್ ಅಕ್ಷೆಯಲ್ಲಿ ಛೇದಿಸುವ ರೇಖೆಗಳ ಬಿಂದು ಅಂತಂದಾಗ ಇದು ಒಂದು, ಈ ಕಡೆ ಇಲ್ಲಿ ಎರಡು. ಈ ಎರಡು ಬಿಂದುಗಳನ್ನು ಎಕ್ಸ್ ಅಕ್ಷ ಮೇಲೆ ಛೇದಿಸ್ಲತ್ತ. ಆದ್ದರಿಂದ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ ಮೂರು. ಹಾಗಾಗಿ ಇದು ನಾಲ್ಕನೇ ಉಪ ಪ್ರಶ್ನೆ. ಇಲ್ಲಿ ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ, ಇದು ಸೊನ್ನೆ. ಈ ಎಕ್ಸ್ ಅಕ್ಷ ಮೇಲೆ ಛೇದಿಸುವ ರೇಖೆಗಳ ಬಿಂದುವನ್ನು ಗಮನಿಸಬೇಕು. ಇಲ್ಲಿ ಈ ಒಂದು ರೇಖೆ ಇಲ್ಲೊಂದು ಛೇದಿಸಿದ್ರೆ ಮಕ್ಕಳು ಮತ್ತು ಇಲ್ಲೊಂದು ಛೇದಿಸಿದ. ಆದ್ದರಿಂದ ಈ ಬಹುಪದೋಕ್ತಿ ಅಥವಾ ಈ ಒಂದು ನಕ್ಷೆ ರೂಪದಲ್ಲಿ ವ್ಯಕ್ತಪಡಿಸಿದಕ್ಕಂತ ಚಿತ್ರದಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ 2. ಅದೇ ರೀತಿ ಐದನೇ ಉಪ ಪ್ರಶ್ನೆ, ಈ ಒಂದು ಪ್ರಶ್ನೆದಲ್ಲಿ ಬರ್ತಕ್ಕಂಥ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ 4. ಇಲ್ಲೊಂದು ಬಿಂದು, ಇದು ಎರಡನೇ ಬಿಂದು, ಇದು ಮೂರನೇ ಬಿಂದು, ಇದು ನಾಲ್ಕನೇ ಬಿಂದು. 4 ಬಿಂದುಗಳಲ್ಲಿ ಈ ಒಂದು ರೇಖೆಯನ್ನು ಛೇದಿಸುವುದರಿಂದ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ 4. ಅದೇ ರೀತಿ ಕೊನೆಯದು, ಈ ಅಭ್ಯಾಸದ ಕೊನೆಯ ಪ್ರಶ್ನೆ, ಅದರ ಇದು ವಾಯ್ ಅಕ್ಷ, ಇದು ಎಕ್ಸ್ ಅಕ್ಷ. ಈ ಎಕ್ಸ್ ಅಕ್ಷೆಯಲ್ಲಿ ಛೇದಿಸುವ ರೇಖೆಗಳ ಸಂಖ್ಯೆಯನ್ನು ಗಮನಿಸೋಣ. ಇಲ್ಲಿ ಒಂದು ಬಿಂದುವಿನಲ್ಲಿ ಛೇದಿಸಿದ, ಇದು ಎರಡನೇ ಬಿಂದು, ಇದು ಮೂರನೇ ಬಿಂದು. ಹಾಗಾಗಿ ಕೊನೆಯ ಆರನೇ ಉಪಪ್ರಶ್ನೆದ ಶೂನ್ಯತೆಗಳ ಸಂಖ್ಯೆ ಎಷ್ಟಂದಾಗ 3. ಹಾಗಾಗಿ ನಿಮಗೂ ಈ ವಿಡಿಯೋವನ್ನು ಇಷ್ಟ ಆದರೆ ಒಂದು ಲೈಕ್ ಅನ್ನು ಮಾಡಂತ ಹೇಳ್ತಾ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಈ ವಿಡಿಯೋವನ್ನು ವೀಕ್ಷಿಸುವುದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ.